ಹಗರಣಕ್ಕೆ ಮತ್ತೊಂದು ಮೇಜರ್ ಟ್ವಿಸ್ಟ್ ಸಿಕ್ಕಿದೆ ತನಿಖಾಧಿಕಾರಿ ಎಸ್ ಪಿ ಉದೇಶ್ ವಿರುದ್ಧ ಸಮರ ಸಾರ್ತಾ ಇದ್ದಾರೆ ಹಗರಣ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡಿತ್ತು ವಿರುದ್ಧವಾಗಿ ಆರೋಪ ಕೇಳಿ ಬಂದಿತ್ತು ತನಿಖಾಧಿಕಾರಿ ಎಸ್ಪಿ ಉದೇಶ್ ವಿರುದ್ಧ ಈಗ ಸಮರ ಕಿಡಿದಿದ್ದಾರೆ ಕೋರ್ಟ್ ಮೊರೆ ಹೋಗಿದ್ದಾರೆ ದೂರುದಾರ ಸ್ನೇಹ ಮೈ ಕೃಷ್ಣ ಹೂಡಾ ಕೇಸ್ನ ತನಿಖೆ ಪಾರದರ್ಶಕವಾಗಿ ಮಾಡ್ತಿಲ್ಲ ಆಲ್ರೆಡಿ ಬಿ ರಿಪೋರ್ಟ್ ಕೂಡ ಸಲ್ಲಿಕೆ ಆಗಿದೆ ಲೋಕಾಯುಕ್ತದಲ್ಲಿ ಸಾಕ್ಷ್ಯಧಾರ ನಾಶಪಡಿಸುವ ಕೆಲಸ ಮಾಡ್ತಾ ಇದ್ದಾರೆ ಲೋಕಾಯುಕ್ತದವರು ಅಂತ ಸ್ನೇಹಮಯಿ ಕೃಷ್ಣ ಈಗ ಗುಡುಕ್ತಾ ಇದ್ದಾರೆ ತನಿಖೆ ಸಂದರ್ಭದಲ್ಲಿ ಮಹತ್ವದ ದಾಖಲೆ ನಾನೇ ನೀಡಿದ್ದೀನಿ ಸಾಕ್ಷ್ಯಾಧಾರ ನಾಶಪಡಿಸುವ ಕೆಲಸ ಮಾಡ್ತಾ ಇದ್ದಾರೆ ಇನ್ನು ಉದ್ದೇಶ ವರ್ಗಾವಣೆಗೆ ಆಗ್ರಹಿಸಿ ಕೋರ್ಟ್ ಮರೆ ಹೋಗಿದ್ದಾರೆ ಸ್ನೇಹಮಯಿ ಕೃಷ್ಣ ಈಗ ಈ ಮುಡಾ ಕೇಸ್ನ ಎಂ ನಾಗಪ್ರಸನ್ನ ಏಕಸದಸ್ಯ ಪೀಠ ಲೋಕಾಯುಕ್ತಕ್ಕೆ ತನಿಖೆಗೆ ಏನು ಆದೇಶವನ್ನು ಹೊರಡಿಸ್ತಲ್ಲ ಆ ಸಂದರ್ಭದಲ್ಲೇ ಸ್ನೇಹಮಯ ಕೃಷ್ಣ ಹೇಳ್ತಾ ಇದ್ದರು ಈ ಲೋಕಾಯುಕ್ತದಲ್ಲಿ ತನಿಖೆ ನಡೆಯಲ್ಲ ಯಾಕಂದರೆ ಲೋಕಾಯುಕ್ತದಲ್ಲಿ ಕೆಲಸ ಮಾಡೋರೆಲ್ಲ ಸಿ ಎಮ್ ಅಂಡರಲ್ಲಿ ಬರುವಂತಹ ಅಧಿಕಾರಿಗಳೇ ಹಾಗಾಗಿ ಇದನ್ನು ಸಿ ಬಿ ಐ ಕೊಡಬೇಕಂತ ಡೇ ಒನ್ನಲ್ಲೇ ಹೇಳಿದರು ಈಗ ಇವತ್ತಿನವರೆಗೂ ಕೂಡ ಹೋರಾಟ ಮಾಡ್ತಾನೇ ಇದ್ದಾರೆ ಸಿ ಬಿ ಐ ಕೊಡಲೇಬೇಕು ಅಂತ ಈಗ ಎಸ್ ಪಿ ಉದೇಶ್ ಏನಿದ್ದಾರಲ್ಲ ಮೈಸೂರು ಲೋಕ ಎಸ್ ಪಿ ಉದೇಶ್ ಅವ್ರ ವಿರುದ್ಧನೂ ಕೂಡ ಈಗ ಗುಡುಕ್ತಾ ಇದ್ದಾರೆ ಸ್ನೇಹಮೈ ಕೃಷ್ಣ ಸಿದ್ದರಾಮಯ್ಯವರ ಹದಿನಾಲ್ಕು ನಿವೇಶನಗಳ ಹಗರಣ ಇಡೀ ರಾಜ್ಯವನ್ನು ಬೆಚ್ಚಿ ಬೀಳಿಸಿತ್ತು ಆ ಲೋಕಾಯುಕ್ತ ಬಿ ರಿಪೋರ್ಟ್ ನಂತರ ಆ ಕೇಸ್ ಮುಗಿದೇ ಹೋಯಿತು ಸಿದ್ದರಾಮಯ್ಯವರು ಆರೋಪದಿಂದ ಮುಕ್ತರಾದ್ರು ಅನ್ನುವಂತಹ ಚರ್ಚೆ ಇದೀಗ ಸಾರ್ವಜನಿಕ ವಲಯದಲ್ಲಿರ್ತಕ್ಕಂಥದ್ದು ಇದೀಗ ಮೂಡ ಕೇಸ್ಗೆ ಒಂದು ರೋಚಕ ತಿರುವು ಕೂಡ ಸಿಕ್ಕಿರ್ತಕ್ಕಂಥದ್ದು ಈ ಕುರಿತು ಹೋರಾಟ ಮಾಡ್ತಿರ್ತಕ್ಕಂಥ ದೂರುದಾರ ಆಗಿರ್ತಕ್ಕಂಥ ಎಂ ಐ ಕೃಷ್ಣರವರು ಬಿ ರಿಪೋರ್ಟ್ ಸಲ್ಲಿಸಿರ್ತಕ್ಕಂಥ ಲೋಕಾಯುಕ್ತ ತನಿಖಾಧಿಕಾರಿ ಎಸ್ ಪಿ ಉದೇಶ್ ಏನಿದ್ದಾರೆ ಅವರದ್ದೇ ಲೋಪವಿದೆ ಅವರನ್ನ ವರ್ಗಾವಣೆ ಮಾಡಿ ಹೇಳಿ ಕೋರ್ಟ್ ಮೊರೆ ಈ ಕುರಿತು ಮಾತಾಡಲಿಕ್ಕೆ ಖುದ್ದು ದೂರದರಾಗಿರ್ತಕ್ಕಂಥ ಸ್ನೇಹ್ಮಿ ಕೃಷ್ಣವ್ರನ್ನ ಅಟಿಗಿದ್ದಾರೆ ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ ಸರ್ ಮೂಡ ಕೇಸ್ ಮುಗದೇ ಹೋಯಿತು ಅಂತ ಸಾಕಷ್ಟು ಚರ್ಚೆ ಇತ್ತು ನೀವು ಕೂಡ ಈ ಬಿಟ್ಟು ಬಿಡದಂಗೆ ಹೋರಾಟ ಮಾಡ್ಕೊಳ್ತಾನೆ ಬರ್ತಿದ್ರಿ ಈಗ ತನಿಖಾಧಿಕಾರಿ ಅಂತ ಎಸ್ ಪಿ ಲೋಕಾಯುಕ್ತ ಎಸ್ ಪಿ ಉದೇಶ್ ಅವರು ಕೂಡ ತ ಲೋಪ ಮಾಡಿದ್ದಾರೆ ಅವ್ರನ್ನ ವರ್ಗಾವಣೆ ಮಾಡಿ ಅಂತ ಕೋರ್ಟ್ ಮೊರೆ ಹೋಗಿದ್ದೀರಿ ಸರ್ ಅದು ಪ್ರಾರಂಭದಿಂದಲೂ ಕೂಡ ಏನು ಲೋಕಾಯುಕ್ತ ತನಿಖಾಧಿಕಾರಿ ಉದೇಶ್ ಅವರು ಆರೋಪಣ ರಕ್ಷಣೆ ಮಾಡುವ ನಿಟ್ಟಿನಲ್ಲಿ ಸಾಕಷ್ಟು ಕೆಲಸಗಳನ್ನು ಮಾಡ್ತಾರೆ ಅದು ದೊಡ್ಡ ಬ್ರಹ್ಮಾಂಡ ಭ್ರಷ್ಟಾಚಾರ ಅಂದರೆ ಸರ್ಕಾರದ ಆಸ್ತಿಯನ್ನು ಕಬಳಿಸುವಂಥ ದೊಡ್ಡ ಒಂದು ಭ್ರಷ್ಟಾಚಾರದ ವಿಚಾರದಲ್ಲಿ ಗಂಭೀರವಾಗಿ ತನಿಖೆ ನಡೆಸಿ ಸತ್ಯಾಂಶನ ಎತ್ತಿ ಹಿಡಿದು ಆರೋಪಿ ಶಿಕ್ಷೆ ಕೊಡಿಸುವಂಥ ಕೆಲಸ ಮಾಡಬೇಕಿತ್ತು ಆದರೆ ಲಭ್ಯವರ ದಾಖಲಾತಿಗಳ ಮಾಹಿತಿಯ ಪ್ರಕಾರ ಎಸ್ ಪಿ ಉದೇಶ್ ಅವರು ಆರೋಪಣೆ ರಕ್ಷಣೆ ಮಾಡಿದ ನಿಟ್ಟಿನಲ್ಲಿ ಅವರ ಪ್ರಭಾವಕ್ಕೊಳಗಾಗಿ ಸಾಕಷ್ಟು ಸಾಕ್ಷಿಗಳಿದ್ರು ಕೂಡ ಸಾಕ್ಷ್ಯಗಳ ಕೊರತೆ ಸುಳ್ಳು ಮಾಹಿತಿ ಇಟ್ಕೊಂಡು ಸೊ ಸುಳ್ಳು ಬಿ ಅಂತಿಮ ಅವ್ರದನ್ನು ಮನೆ ನೆಲಕ್ಕೆ ಸೊ ಅವರು ವರದಿ ಅನ್ನೋ ಕಾರಣಕ್ಕೆ ಸೊ ಅವರು ಮತ್ತು ಅವ್ರ ಕುಟುಂಬದವರು ಆರೋಪದಿಂದ ಸ ಬಿಡುಗಡೆ ಹೊಂದರು ಅವ್ರಿಗೆ ಯಾವುದೇ ರೀತಿ ಶಿಕ್ಷೆ ಆಗೋಲ್ಲ ಅಂಥೇಳಿ ಜನರು ತಪ್ಪು ಭಾವನೆ ಇಟ್ಕೊಂಡಿದ್ದಾರೆ ಆದರೆ ಕಾನೂನಾತ್ಮಕವಾಗಿ ನನ್ನ ಹೊರಡ ನಾನು ಮುಂದುವರ್ಸ್ಕೊಂಡು ಬಂದಿದ್ದೀನಿ ಅವ್ರ ವಿರುದ್ಧ ಏನು ಆರೋಪ ಮಾಡಿದೀನಿ ಆ ಆರೋಪವನ್ನು ಸಾಬೀತುಪಡಿಸಿ ಅವ್ರಿಗೆ ಶಿಕ್ಷೆ ಕೊಡಿಸುವಂಥ ನಿಟ್ಟಿನಲ್ಲಿ ನಿರಂತರ ಕಾನೂನು ಪ್ರಕ್ರಿಯೆ ನಡೀತಾ ಇದೆ ಯಾವುದೇ ಕಾರಣಕ್ಕೂ ಈ ಒಂದು ಪ್ರಕರಣದಲ್ಲಿ ಸಿದ್ಧರಾಮಯ್ಯ ಆಗಲಿ ಅಥವಾ ಅವ್ರ ಕುಟುಂಬದವರಾಗಲಿ ಮತ್ತು ಇದರ ಯಾರೇ ಈ ಒಂದು ಐವತ್ತು ಐವತ್ತು ನಿವೇಶನ ಹಂಚಿಕೆ ಸಂಬಂಧಪಟ್ಟಾಗೆ ತಪ್ಪನ್ನು ಮಾಡಿದರೆ ಅಂದರೆ ಅಪರಾಧ ಮಾಡಿದರೆ ಅವರಲ್ಲಿಗೂ ಶಿಕ್ಷೆ ಕಟ್ಟಿಟ್ಟ ಬುತ್ತಿ ಸಿದಿಷ್ಟು ಮೂಡ ಹಗರಣದ ದೂರುದಾರರಾಗಿರ್ತಕ್ಕಂಥ ಸ್ನೇಹಮಯಿ ಕೃಷ್ಣರವರ ಮಾತಾಗಿರ್ತಕ್ಕಂಥದ್ದು ಮೂಢ ಪ್ರಕರಣ ಇನ್ನೂ ಜೀವಂತವಾಗಿದೆ ತನಿಖೆ ನಡೀತಾ ಇದೆ ಆ ಸಿದ್ದರಾಮಯ್ಯನವರು ಈ ಒಂದು ಪ್ರಕರಣದಲ್ಲಿ ತಪ್ಪುಗಳನ್ನು ಮಾಡಿದ್ದಾರೆ ಅವ್ರು ನ್ಯಾಯಾಲಯದ ಮೂಲಕ ಅವರಿಗೆ ಶಿಕ್ಷೆ ಕೊಟ್ಟೇ ಕೊಡಿಸ್ತೇನೆ ಅವ್ರನ್ನ ಜೈಲಿಗೆ ಕಳಿಸ್ತೇನೆ ಅನ್ನುವಂಥ ವಿಶ್ವಾಸದಲ್ಲಿ ಸ್ನೇಹ್ಮಿ ಕೃಷ್ಣರ್ ಅವರು ಇರ್ತಕ್ಕಂಥದ್ದು ಕ್ಯಾಮ್ರಾ ಪರ್ಸನ್ ಸೂರಜ್ ಜೊತೆ ಸಂದೀಪ್ ಕುಮಾರ್ ಅಶ್ವಾಸ